ಈ ದಿವಸ ನಮ್ಮ ಕೊಳ್ಳೇಗಾಲ ನಗರಸಭೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆ ಇತ್ತು. ನಮ್ಮ ಪಕ್ಷದಿಂದ ಅಧ್ಯಕ್ಷರಾಗಿ ರೇಖಾ ರಮೇಶ್ ಅವರು ಮತ್ತು ಉಪಾಧ್ಯಕ್ಷರಾಗಿ ಎ.ಪಿ. ಶಂಕರ್ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವ್ರನ್ನ ಅವಿರೋಧವಾಗಿ ಆಯ್ಕೆ ಮಾಡಿದಂಥ ಎಲ್ಲ ಸದಸ್ಯರುಗಳಿಗೆ ನಾನು ಕೃತಜ್ಞತೆ ಸಲ್ಲಿಸ್ತಾ, ನೂತನವಾಗಿ ಆಯ್ಕೆಯಾದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರಿಗೂ ಕೂಡ ಅಭಿನಂದನೆ ಸಲ್ಲಿಸಕ್ಕೆ ಬಯಸ್ತೇನೆ.
ಸರ್, ಕ್ಯಾಂಡಿಡೇಟ್ ಆಯ್ಕೆಗೆ ತುಂಬಾ ಜಟಾಪಟಿ ನಡೀತು ಅಂತ ಚರ್ಚೆ ಆಗಿದೆ.
ಯಾವುದೇ ಜಟಾಪಟಿ ಇಲ್ಲ. ಸರ್ವಾನುಮತದಿಂದ ನಮ್ಮ ಹಿರಿಯರಾದಂಥ ಶಾಸಕರು ಆದಂಥ ನಮ್ಮ ಕೃಷ್ಣಮೂರ್ತಿ ಸರ್ ಅವರ ಅಧ್ಯಕ್ಷತೆಯಲ್ಲಿ ಸುದರ್ಶನ್, ವಿ.ಆರ್. ಸುದರ್ಶನ್ ಅವರು ವೀಕ್ಷಕರಾಗಿ ನಮ್ಮ ಪಕ್ಷದಿಂದ ಬಂದಿದ್ರು. ಅವ್ರ ಸಮ್ಮುಖದಲ್ಲಿ ಎಲ್ಲ ಸದಸ್ಯರ ಏಕಾಂಗಿಯಾಗಿ ಎಲ್ಲ ಸದಸ್ಯರನ್ನು ಕರೆದು ಅವರ ಅಭಿಪ್ರಾಯನ ಸಂಗ್ರಹಣೆ ಮಾಡಿ ಅವ್ರು ಏನು ಅಭಿಪ್ರಾಯನ ಕೊಟ್ಟರು ಅದು ತಕ್ಕಂತೆ ಅವರು ಇವತ್ತು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷನ ಆಯ್ಕೆ ಮಾಡಿರುವಂಥದ್ದು. ಯಾವುದೇ ರೀತಿಯ ಗೊಂದಲ ನಮ್ಮಲ್ಲಿ ಇಲ್ಲ.
ಸಾಮಾಜಿಕ ನ್ಯಾಯ
ಬಿಜೆಪಿ ಸದಸ್ಯರು ತಮ್ಮ ಜೊತೆ 11 ಜನ ಬರ್ತಾ ಇದ್ದಾರೆ.
ಖಂಡಿತವಾಗ್ಲೂ ಸಾಮಾಜಿಕ ನ್ಯಾಯ ಸಿಗುವಂಥದ್ದು ತಮಗೆಲ್ಲ ತಿಳಿದಿರೋ ಕಾಂಗ್ರೆಸ್ ಪಕ್ಷದಲ್ಲೇ ಸಾಮಾಜಿಕ ನ್ಯಾಯ ಸಿಗುವಂಥದ್ದು. ನಮ್ಮ ಪಕ್ಷ ಯಾವತ್ತೂ ಕೂಡ ಅದಕ್ಕೆ ಬದ್ಧವಾಗಿರುತ್ತೆ. ಈಗಲೂ ಕೂಡ ಸಾಮಾಜಿಕ ನ್ಯಾಯನ ನಮ್ಮ ಶಾಸಕರು ಅಂದ್ರೆ ಕೃಷ್ಣಮೂರ್ತಿ ಸರ್ ಅವರ ಅಧ್ಯಕ್ಷತೆಯಲ್ಲಿ ನಾವು ಕೊಟ್ಟಿರುವಂಥದ್ದು.
ಸಾಮಾನ್ಯ ಜನರೇ ಅಲ್ಲ, ಕಾರ್ಯಕರ್ತರೇ ಅಲ್ಲ, ಮುಖಂಡರುಗಳೇ ಅಲ್ಲ, ನಮ್ಮ ಪಕ್ಷದವರೇ ಅಲ್ಲ, ವಿರೋಧ ಪಕ್ಷದವರು ಕೂಡ ಇವತ್ತು ಕಾಂಗ್ರೆಸ್ ಪಕ್ಷದ ಪರವಾದಂಥ ನಿಲುವನ್ನು ತಾಳ್ತಾ ಇರ್ತಕ್ಕಂಥದ್ದು ನೀವು ಕಾಣ್ತಾ ಇದ್ದೀರಾ. ಹಾಗಾಗಿ ಇನ್ನು ಮುಂದೆ ಬರುವಂಥ ದಿವಸಗಳಲ್ಲಿ ನಮ್ಮ ಪಕ್ಷ ಇವತ್ತೇನು ಶ್ರೀಮತಿ ರೇಖಾ ರಮೇಶ್ ಅವರ ಅಧ್ಯಕ್ಷತೆಯಲ್ಲಿ, ಮಾನ್ಯ ಎ.ಪಿ. ಶಂಕರ್ ಅವರ ಉಪಾಧ್ಯಕ್ಷತೆಯಲ್ಲಿ ಇವತ್ತು ಮಂಡಳಿಯ ರಚನೆ ಆಗಿದೆ. ಅವರು ಉತ್ತಮವಾದ ರೀತಿಯಲ್ಲಿ ಆ ಜವಾಬ್ದಾರಿ ನಿರ್ವಹಿಸ್ತಾರೆ. ನಗರಸಭೆ ವ್ಯಾಪ್ತಿಯ ಅಭಿವೃದ್ಧಿಗೆ ಅವರು ಕಾರಣಕರ್ತರಾಗ್ತಾರೆ ಅಂತಕ್ಕಂಥ ಅಂಶವನ್ನು ಈ ಸಂದರ್ಭದಲ್ಲಿ ನಾನು ಹೇಳಿಕ್ ಬಯಸ್ತೇನೆ.
ಸರ್, ಚುನಾವಣೆ ಸಂದರ್ಭದಲ್ಲಿ ಬಿಜೆಪಿಯ ಕೆಲ ಸದಸ್ಯರು ಕೂಡ ನಿಮ್ ಜೊತೆ ಕಾಣಿಸ್ತಾರೆ.
ಇಲ್ಲ, ನಾನು ಮೊದಲಿಂದ ಕೂಡ ಸರ್ವ ಪಕ್ಷದವರು ನನ್ನ ಜೊತೆಗೆ ಇದ್ದೇ ಇದ್ದಾರೆ. ಇವತ್ತು ನಾನು 1,08,000 ರೂಪಾಯಿ, 8,000 ಮತಗಳನ್ನು ಗಳಿಸಿದ್ರೆ ಅದು ಎಲ್ಲ ಧರ್ಮದ, ಎಲ್ಲ ವರ್ಗ, ಸರ್ವ ಪಕ್ಷದವರು ಕೂಡ ನನಗೆ ಮತ ನೀಡೋದ್ರಿಂದ 1,08,363 ಮತ ಬಂತು.
ಇವತ್ತು ಹೆಚ್ಚುವರಿ
59,519 ಅಂತರದಲ್ಲಿ ಗೆಲುವಾಯಿತು.
ಬಿಜೆಪಿ ಅವರು ಹೆಚ್ಚುವರೆಗೆ ನಿಮ್ ಸೇರ್ಕೊಂಡಿದ್ದಾರೆ ಇವತ್ತು.
ಸರ್, ಅದು ಅವರ ಪಕ್ಷದ ಆಂತರಿಕ ವಿಚಾರ. ಆ ಸಂದರ್ಭ ಸನ್ನಿವೇಶ ಬಂದಾಗ ಅದ್ರ ಬಗ್ಗೆ ಮಾತನಾಡ್ತೀನಿ.
ಇನ್ನು ಮುಂದುವರಿತಾರೆ ಸರ್ ನಿಮ್ ಜೊತೆಗೆ ಅವರು?
ವಿಶ್ವಾಸದಲ್ಲಿ ನಾನು ನಡೆದ ಖಂಡಿತ ನನ್ನ ವಿಶ್ವಾಸದಲ್ಲಿ ನನ್ನ ಜೊತೆ ಹೆಜ್ಜೆ ಆಗ್ತಾರೆ.